ಖಗೋಳಶಾಸ್ತ್ರದ ಪ್ರಕಾರ ಚಂದ್ರ ಭೂಮಿಯ ಉಪಗ್ರಹ. ಆದರೆ ಈ ಚಂದ್ರನಿಗೂ ಪೌರಾಣಿಕ ಹಿನ್ನೆಲೆ ಇದೆ. ಅದನ್ನು ನಂಬುವುದು ಬಿಡುವುದು ನಿಮಗೆ ಬಿಟ್ಟಿದ್ದು. ಚಂದ್ರನಿಗೆ ಮದುವೆಯಾಗಿತ್ತು. ಅದು ಒಬ್ಬರಲ್ಲ ಇಬ್ಬರಲ್ಲ 27 ಹೆಂಡತಿಯರಿದ್ದರು. ದಕ್ಷ ಪ್ರಜಾಪತಿ ಅಂದರೆ ಪ್ರಜೆಗಳ ಅಧಿಪತಿಯಾದ ದಕ್ಷನ 27 ಪುತ್ರಿಯರನ್ನು ಚಂದ್ರ ಮದುವೆಯಾಗಿದ್ದ. ಈ 27 ಜನರು ನಕ್ಷತ್ರಗಳು ಎಂಬುದು ವಿಶೇಷ. 27 ಪತ್ನಿಯರ ಪೈಕಿ ಚಂದ್ರನು ರೋಹಿಣಿಯನ್ನು ಮಾತ್ರ ಪ್ರೀತಿಸುತ್ತಿದ್ದ. ಈ ಮೂಲಕ ಇತರ ಹೆಂಡತಿಯರನ್ನು ನಿರ್ಲಕ್ಷಿಸುತ್ತಿದ್ದ. ಇದು ಅವರೆಲ್ಲ ದುಃಖಕ್ಕೆ ಕಾರಣವಾಯಿತು. ಇದರಿಂದಾಗಿ 26 ಹೆಂಡತಿಯರು ಚಂದ್ರನ ವಿರುದ್ಧ ತಂದೆ ದಕ್ಷನಿಗೆ ದೂರು ನೀಡಿದರು. ಚಂದ್ರನ ವರ್ತನೆಯಿಂದ ಕೋಪಗೊಂಡ ದಕ್ಷನು ಚಂದ್ರನನ್ನು ಕುರಿತು, ನೀನು ಕ್ರಮೇಣ ನಿನ್ನ ಹೊಳಪನ್ನು ಕಳೆದುಕೊಳ್ಳುತ್ತಿರು ಮತ್ತು ಅಸ್ತಿತ್ವದಿಂದ ಕಣ್ಮರೆಯಾಗುತ್ತಿರು ಎಂದು ಶಪಿಸುತ್ತಾನೆ. ಈ ಶಾಪದ ಪ್ರಭಾವದಿಂದ ಚಂದ್ರನು ದಿನದಿಂದ ದಿನಕ್ಕೆ ತನ್ನ ತೇಜಸ್ಸು ಮತ್ತು ಶಕ್ತಿಯನ್ನು ಕಳೆದುಕೊಳ್ಳುತ್ತಾ ಕ್ಷೀಣಿಸತೊಡಗುತ್ತಾನೆ. ಆಗ ಚಂದ್ರನ ನೆರವಿಗೆ ಶಿವ ಬರುತ್ತಾನೆ. ಚಂದ್ರನ ಸುದೀರ್ಘ ತಪಸ್ಸಿಗೆ ಮೆಚ್ಚುವ ಶಿವ, ನೀನು ಅರ್ಧ ತಿಂಗಳು ಅಂದರೆ ಶುಕ್ಲ ಪಕ್ಷದಲ್ಲಿ ತೇಜಸ್ಸನ್ನು ಮರಳಿ ಪಡೆಯುತ್ತಿ ಮತ್ತು ಉಳಿದ ಅರ್ಧ ತಿಂಗಳು ಕೃಷ್ಣ ಪಕ್ಷದಲ್ಲಿ ಹೊಳಪು ಕಳೆದುಕೊಳ್ಳುತ್ತಿ. ಈ ಚಕ್ರವು ಶಾಶ್ವತವಾಗಿರುತ್ತದೆ ಎಂದು ತಿಳಿಸುತ್ತಾನೆ. ಮತ್ತು ಚಂದ್ರನ ರಕ್ಷಣೆಗಾಗಿ ಶಿವನು ಚಂದ್ರನನ್ನು ತನ್ನ ತಲೆಯ ಮೇಲೆ ಇರಿಸಿ ಆಶೀರ್ವದಿಸುತ್ತಾನೆ.